ಅಣ್ಣ, ನಾನ್ ಮಾಡಿ ಸ್ವೀಟ್ ಹೆಂಗಿತ್ತು?
ನೀ ಮಾಡಿ ಸ್ವೀಟು ಸೂಪರ್ ಆಗೈತಮ್ಮ.
ಅಣ್ಣ ಅಣ್ಣ, ನೀನು ನಾ ಕಾಡ್ಸಕ್ಕೆ ಅಂತ ಹಂಗೆಲ್ಲ ಮಾಡ್ದೆ, ಕೋಪ ಬಂತಾ?
ಇಲ್ಲ, ನನ್ನ ತಂಗಿ ನಂಗೆ ಯಾವತ್ತಾರು ಬೇಜಾರು ಮಾಡಲ್ಲ ಅಂತ ಗೊತ್ತಮ್ಮ.
ಅದಕ್ಕೆ ನಮ್ಮಣ್ಣ ಹೃದಯವಂತ ಅಂತ ಹೇಳಿದ್ದು. ಅಣ್ಣ, ನನಗ್ ಮಾತ್ರ ತಂದಿದ್ಯಾ?
ಹಾ
ರಾಣಿಗೇನು ತಂದಿಲ್ಲ ಅಂದ್ರೆ ಅವಳು ಕೋಪ ಮಾಡ್ಕೋತಾಳೆ.
ಅಮ್ಮ, ಒಬ್ರು ಒಬ್ರು ನೋಡ್ಕೊಂಡು ಒಬ್ರು ನೋಡಿಲ್ಲ ಕೋಪ ಬರಲ್ಲ, ಇಬ್ರಿಗೂ ಸೇರ್ಸ್ತಾ ಇದೀನಮ್ಮ.
ಅಯ್ಯೋ ನನ್ನ ಬಂಗೋರ. ಅಯ್ಯಯ್ಯೋ, ಅಪ್ಪ ಬರ್ತವ್ರೆ. ಕುತ್ಕೊ, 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 ಬೇಗ ಕೊಡು.
ಶ್ರುತಿ, ಶ್ರುತಿ,
ಆ ಆ ಬ ಬ
ಹೋಗಮ್ಮ, ಬೇಗ ಬೇಗ ರೆಡಿಯಾಗಿ ಹೋಗು, ಅಡುಗೆ ಎಲ್ಲ ತಯಾರಿ ಮಾಡೋಗು, ಸಂತೋಷ ಬರೋ ವೇಳೆ ಆಯ್ತು.
ಏನ್ ಶಾರದಾ, ತನ್ನ ತಮ್ಮ ಬರೋ ಸಂತೋಷದಲ್ಲಿ ಭಾರಿ ಖುಷಿಯಾಗಿದ್ಯಾ? ನಮ್ಮನ್ನೆಲ್ಲ ಮರ್ತಂತಿದೆ.
ಏನು ನನಗೆ ಮಾತ್ರ ಸಂತೋಷನಾ? ನಿಮ್ಗೆ ಯಾರಿಗೂ ಸಂತೋಷನೇ ಆಗ್ತಾ ಇಲ್ವೇನ್ರಿ?
ಹೌದು ಹೌದು ಶಾರದಾ, ನಮ್ಮ ಹ್ಮ್ ಹೌದು ಶಾರದಾ, ನಿನ್ನ ತಮ್ಮ ನಮ್ಮೆಲ್ಲರ ಮುದ್ದಿನ ಕಣ್ಮಣಿ ಆಗಿರುವಾಗ ಸಂತೋಷ ಆಗದೆ ಹಾಗೆ ಇರುತ್ತೇನೋ?
ಅಪ್ಪ ನೀವು ಅಪ್ಪ ನಾನು ಬಸ್ ಹತ್ರ ಹೋಗಿ ಮಾವನ್ ಕರ್ಕೊಂಡ್ಬಿಡ್ತೀನಿ, ನೀವು ಇಲ್ಲೇ ಇರಿ.
ಆಯ್ತಪ್ಪ.
ಏ ಏನು ಅಣ್ಣ ನೀನು ಆವಾಗಿಂದ ಈಗ ಹೋಗ್ತೀನಿ ಆಗ ಹೋಗ್ತೀನಿ ಕರ್ಕೊ ಬರ್ತೀನಿ ಅಂತ ಇಲ್ಲೇ ಇದೆಯಲ್ಲ, ಬೇಗ ಬೇಗ ಹೋಗಿ ಮಾವನ್ ಕರ್ಕೊ ಬರ್ಬಾರ್ದಾ?
ಇರಮ್ಮ ಸುದ್ದಿ ಕರ್ಕೊಂಬರ್ತೀನಿ ಹೋಗಿ.
ಅಮ್ಮ ನೋಡ್ಬೇಡ, ಅಡ್ಗೆ ಮನೇಲಿ ಪಾಯಸಕ್ಕೆ ಇಟ್ಟಿದ್ದೆ, ಬಂದೆ ಬಂದೆ.
ನೋಡ್ದೇನ್ರಿ, ನಮಗಿನ ಹೆಚ್ಚಿನ ಸಂತೋಷ ಇವ್ರಿಗೆ ಆಗಿದೆ.
ಹೌದು ಶಾರದಾ, ಇಂದಿಗೆ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗಿದೆ. ಏಕೆಂದ್ರೆ ಅಂದು ನಿನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನ ತಮ್ಮನನ್ನು ದೊಡ್ಡ ವಿದ್ಯಾವಂತನಾಗಿ ಮಾಡಿದ್ದೀನಿ. ಇನ್ನು ಮುಂದೆ ಅವನಿಗೊಂದು ಮದುವೆ ಮಾಡಿ ಅವನ ಸಂಸಾರದ ಸವಿಯನ್ನು ಸವಿಯದೇ ನನಗೊಂದು ದೊಡ್ಡ ಆಸೆ ಕಣೆ.
ಆದರೆ ಇನ್ನು ನಿಮ್ಮ ತ್ಯಾಗದ ಹಿರಿಮೆಯಿಂದ ನನ್ನ ತಮ್ಮ ಉತ್ತಮ ಪದವೀಧರನಾಗಿದ್ದಾನೆ. ಶ್ರುತಿ ಸಂತೋಷದ ಜೋಡಿ ಏಳು ಮಾರ್ಸಾಗಿದೆ ಅಲ್ವೇನ್ರಿ?
ಹೌದು ಶಾರದಾ, ನಮ್ ನಮ್ಮ ಶ್ರುತಿ ನಿಜವಾಗ್ಲೂ ಅದೃಷ್ಟವಂತಳು.
ಅಮ್ಮ, ಅಕ್ಕನ್ಗೂ ಮಾವನ್ಗೂ ಮದ್ವೆ ಮಾಡಿಸ್ತೀರಾ?
ಹೌದು ಬಂಗಾರ, ಅಕ್ಕಗೂ ಮಾವಂಗೂ ಮದ್ವೆ ಮಾಡ್ತೀನಿ. ಆ ಮದ್ವೆಲಿ ನಿಂಗೆ ಹೊಸ ಬಟ್ಟೆ ಸಹಿತನೂ ತರ್ತೀನಿ, ಆಯ್ತಾ? ಆ ಏಯ್, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಏನು
ನಿಂತ್ಕೋ.
ಬಾ.
ಏನಕ್ಕ ಇದೆಲ್ಲ?
ತನ್ನ ತಮ್ಮ ಓದಿ ಡಿಗ್ರಿ ಪಡೆದಿದ್ರಂತೆ ಕಣೋ, ಮಾಡಿಸ್ಕೋ.
ಪ್ರಯಾಣ ಸುಖವಾಗಿತ್ತೇನೋ?
ಅಕ್ಕ, ನಾನೇನು ಬೆಂಗಳೂರಿಂದ ಬಂದಿಲ್ಲ ಅಕ್ಕ, ವಿದೇ ವಿದೇಶದಿಂದ ಬಂದಿಲ್ಲ ಅಕ್ಕ, ಬೆಂಗಳೂರಿಂದ ಬಂದಿದ್ದೀನಿ.
ಗೊತ್ತು ಕಣ. ಅದಲ್ಲಿ ಏನು ಇಷ್ಟೊಂದು ಸಣ್ಣಗಾಗೋಗಿದೆ? ಸರಿಯಾಗಿ ಊಟ ಮಾಡ್ತಿದ್ದ ಇಲ್ವಾ?
ಅಮ್ಮ, ಮಾವ ಹೋಗಿರೋದು ಓದಕ್ಕಮ್ಮ, ತಿನ್ನೋದಕ್ಕಲ್ಲ.
ಅಕ್ಕ, ಹೋಟ್ಲ್ ಊಟ ಮಾಡಿದ್ರೆ ಹೀಗೆ ಆಗೋದು.
ಹ್ಮ್
ಹೇಗಿದ್ರೆ ಇವಾಗ ಬಂದಿದ್ದೀನಲ್ಲ, ಒಳ್ಳೆ ರುಚಿ ರುಚಿಯಾಗಿ ಒಳ್ಳೆ ಊಟ ಮಾಡಾಕು, ಹೊಟ್ಟೆ ತುಂಬಾ ಊಟ ಮಾಡ್ತೀನಿ.
ಹ್ಮ್
ಅಂದಾಗೆ ಅಕ್ಕ, ಶ್ರುತಿ ಇಲ್ಲ ಅಕ್ಕ, ಕಾಣ್ತಾನೆ ಇಲ್ಲ.
ಅಲ್ಲೋಡು, ನೀನ್ ನೋಡ್ ನಾಚಿಕೊಂಡು ಒಳಗಡೆನೆ ಇದ್ದಾಳೆ. ಸರಿ ಸರಿ, ಹೀಗೆ ಮಾತಾಡ್ತಾ ನಿಂತ್ಕೊಂತೀರಲ್ಲ, ಊಟ ಮಾಡೋದಕ್ಕೆ ಏನಾದ್ರು ಬರ್ತೀರೋ?
ಊಟ ಆಮೇಲೆ ಮಾಡೋಣ. ಸತೀಶ್, ಒಳಗಡೆ ಪಟಾಕಿ ತಗೊಬನ್ರ ಒಡೆಯನ.
ಆಯ್ತಪ್ಪ, ತಗೊಬರ್ತೀನಿ.
ಬ್ಯಾಗ್ ಬೇಡ.